ನೀವು ಬರೀ ಮಂಡ್ಯದ ಮಾತ್ರ ಕೇಳ್ತೀರಲ್ಲ ಹೆಂಗೆ?
ಅದೇ ಸರ್, ನಿನ್ನೆ ಒಂದು
ಅಷ್ಟು ಪಕ್ಷದ ಚೌಕಟ್ಟಿನಲ್ಲಿ ಕೂತ್ಕೊಂಡು ಎಲ್ಲ ನಮ್ಮ ಮಾಜಿ ಶಾಸಕರ ಜೊತೆ, ನಮ್ಮ KR ಪೇಟೆ ಶಾಸಕರು ಮಂಜಣ್ಣ ಅವರಿದ್ದಾರೆ ಒಬ್ರು, ಅವರೆಲ್ಲರ ಜೊತೆ ಕೂತ್ಕೊಂಡು ಕೆಲವೊಂದಷ್ಟು ಚರ್ಚೆಗಳು ಮಾಡಬೇಕು ಅಂತಕ್ಕಂಥದ್ದು ಕುಮಾರಣ್ಣ ತೀರ್ಮಾನ ಮಾಡಿದ್ದಾರೆ. ಸಂಜೆ 6 ಗಂಟೆಗೆ ನಾನು ಗಾಡಿನಲ್ಲಿ ಬರ್ತಾ ಗಮನಿಸಿದೆ, ಡಾಕ್ಟರ್ ರವೀಂದ್ರ ಅವರು ಇವತ್ತೇನು ಆರೋಪವನ್ನು ಮಾಡಿದ್ದಾರೆ, ಅದು ಕೇವಲ ಆರೋಪ ಅಲ್ಲ, ಅದು ಸತ್ಯಾಂಶ.
ಸರ್ ಮಂಡ್ಯ
ಇವತ್ತು ಬಹುಶಃ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಅವ್ರಿಗೆ ಪಕ್ಷಕ್ಕೆ ಬಿಟ್ಟಂತ ವಿಚಾರ, ಅದ್ರ ಬಗ್ಗೆ ನಾವೇನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅದ್ರ ಬಗ್ಗೆ ನಾವು ಲಘುವಾಗೂ ಮಾತನಾಡೋದಕ್ಕೆ ಹೋಗೋದಿಲ್ಲ. ಅದು ಮುಂದಿನ ದಿನಗಳಲ್ಲಿ ಜನ ಯಾವ್ಯಾವ ರೀತಿ ತೀರ್ಮಾನಗಳು ತಗೊಳ್ಬೇಕು ಅಂತಕ್ಕಂಥದ್ದು ಜನಗಳ ಮೇಲೆ ಬಿಟ್ಟಿರ್ತಕ್ಕಂಥ.
ಸರ್ ಅಲ್ಲ ಸರ್,
ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಅದಕ್ಕೆ ಉತ್ತರ ಕೊಡ್ಬೇಕಣ್ಣ. ನಾನು ಜನತಾದಳ ಪಕ್ಷದವನು, ನಾನು ನನ್ನ ಪಕ್ಷದ ವಿಚಾರ ಏನಾರಿದ್ರೆ ಮಾತನಾಡ್ತೀನಿ.
ಸರ್, ಮಂಡ್ಯ ಅಭ್ಯರ್ಥಿ
ಅಧಿಕೃತ ಪಟ್ಟಿ ಬಿಡುಗಡೆ ಆದ್ಮೇಲೆ ಅದೆಲ್ಲ ತೀರ್ಮಾನ ಆಗುತ್ತೆ.
ಅಲ್ಲ ಸರ್, ತಾವು
ರೀಸನ್ ಏನಿಲ್ಲ ನೋಡಿ, ನಾನು ಇವತ್ತು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಈ ಪಕ್ಷದ ಬೆಳವಣಿಗೆಗೋಸ್ಕರ ದುಡಿಮೆ ಮಾಡಬೇಕು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಿರ್ಧಾರ ಮಾಡಿದ್ದೇನೆ. ವಯಸ್ಸಿದೆ, ಪಕ್ಷ ಕಟ್ತಕ್ಕಂಥ ಕಾರ್ಯಕರ್ತರ ಜೊತೆ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಕ್ಕಂಥ ಒಳಗಡೆ ಭಾವನೆ ಇಟ್ಕೊಂಡಿದ್ದೀನಿ. ಹಾಗಾಗಿ ತಾಳ್ಮೆಯಿಂದ ಕಾಯ್ತು ಬಹಳ ಜನ. ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ ಕೇಳಿ, ಮಂಡ್ಯ ಜಿಲ್ಲೆನಲ್ಲಿ ಸಮರ್ಥವಾಗಿ ಇರ್ತಕ್ಕಂಥ ನಾಯಕತ್ವ ಬಹಳ ಜನ ಇದ್ದಾರೆ ಇವತ್ತು. ನಾಯಕರುಗಳು ಬಹಳ ಜನ ಇವತ್ತು ನಮ್ಮ ಕಾರ್ಯಕರ್ತರು ಬೆಳೆಸಿದ್ದಾರೆ ಮಂಡ್ಯ ಜಿಲ್ಲೆನಲ್ಲಿ. ಹಾಗಾಗಿ ಹಿರಿಯಕರಿಗೊಂದು ಅವಕಾಶ ಆಗ್ಲಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದು ಯುವಕನಲ್ಲಿ ಒಬ್ಬ ಭಾವನೆ.
ಹಿರೀಕರು ಯಾರು? ಕುಮಾರಣ್ಣ ಲೋಕಸಭೆ
ಬಿಡುಗಡೆ ಆದಾಗ ಗೊತ್ತಾಯ್ತದೆ.
ಒಂದು ಅಭ್ಯರ್ಥಿಗಳ ಪಟ್ಟಿಯನ್ನು ಇದೆಯಾ?
ಯಾಕಣ್ಣ ತಿರ್ಚಿ ಪರ್ಚಿ ಅದೇ ಕೇಳ್ತೀರಿ ನೋಡಿ, ಇಲ್ಲಿ ಈಗ ಹಾಲಿ ಸಂಸದರು BJPಯಿಂದ ಇರ್ತಕ್ಕಂಥದ್ದು. ಹಾಗಾಗಿ ಗೊಂದಲದ ಪ್ರಶ್ನೆಗೆ ಗೊಂದಲದ ಉತ್ತರ ಕೊಡ್ಲಿಕ್ಕೆ ನಾನು ಸಿದ್ಧ ಇಲ್ಲ. ಅಧಿಕೃತ ಪಟ್ಟಿ ಬಿಡುಗಡೆ ಆಗೋರು ದಯವಿಟ್ಟು ತಾಳ್ಮೆಯಿಂದ ಕಾಯಿ.
ಅಲ್ಲ, ಅವರೇನಾರ ಮನವಿ ಮಾಡಿ
ಎಲ್ಲರನ್ನೇ ಜಂಟಿ ಸಭೆ ಮಾಡ್ಬೇಕು ಅಂತ ಇರೋದು ಯಾಕೆ? ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗ್ಲಿಕ್ಕಲ್ವೇ? ಹಾಗಾಗಿ ಮಾಡ್ತೀವಿ, ನಮ್ಮ ಜವಾಬ್ದಾರಿ ಇದೆ, ನಮ್ಮ ಕರ್ತವ್ಯ ಇದೆ, ಬೆಳೀತದೆ.
ಆಕಾಂಕ್ಷಿ ಅಭ್ಯರ್ಥಿಗಳ
ಇವತ್ತು ಪಕ್ಷ ಇವತ್ತು ಸರಿ ಸುಮಾರು 4,85,000 ಜನ ಇವತ್ತು ಮತದಾರರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಪಕ್ಷಕ್ಕೆ. ಹಾಗಾಗಿ ಆಕಾಂಕ್ಷಿ ಪಟ್ಟಿಗಳು ಸಹಜವಾಗಿ ಬೆಳೀತದೆ. ನೋಡೋಣ ಮುಂದೆ ವರಿಷ್ಠರು ರಾಷ್ಟ್ರೀಯ ನಾಯಕರು.
ಸರ್, ದೇವೇಗೌಡರು ಸ್ಪರ್ಧೆ
ನನಗೆ ತಿಳಿದ ಮಟ್ಟಕ್ಕೆ ದೇವೇಗೌಡರು ಚುನಾವಣಾ ರಾಜಕಾರಣದಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥದ್ದು ಸದ್ಯದ ಮಟ್ಟಕ್ಕೆ ತೀರ್ಮಾನ ಮಾಡಿಲ್ಲ ಅಂತಕ್ಕಂಥದ್ದು ನನ್ನ ಒಂದು ಒಪಿನಿಯನ್.
ಹಾಸನ ಕ್ಷೇತ್ರದ
ದೊಡ್ಡ ಸಾಹೇಬ್ರಿಗೆ ಬಿಟ್ಟಿರ್ತಕ್ಕಂಥದ್ದು.
ಮತ್ತೆ ಏನಾದ್ರು ವಾಪಸ್
ಕಾದ್ ನೋಡೋಣ, ನಾ ತಾಳ್ಮೆಯಿಂದ ಇನ್ನೇನು ಕೆಲವೇ ಕೆಲವು ದಿನಗಳು.
ಸರ್
ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಅಣ್ಣ, ಇವತ್ತು ನಾನಿಲ್ಲಿ ಬಂದು ಸಭೆ ಮಾಡ್ತಾ ಇರೋ ಉದ್ದೇಶ, ಮುಂದೆ ಜಂಟಿ ಸಭೆ ಮಾಡ್ತಕ್ಕಂಥ ಉದ್ದೇಶ ತಾವೆಲ್ಲ ನೋಡ್ತೀರಿ. ಇವತ್ತು ನಾವೇನು NDA ಮೈತ್ರಿಕೂಟಕ್ಕೆ ಭಾಗವಾಗಿ ಸೇರಿದ್ದೀವಿ, ಇದು ಬಹಳ ಆರೋಗ್ಯಕರವಾದಂಥ ಒಂದು ಬೆಳವಣಿಗೆ ಆಗಬೇಕು ಅಂತಕ್ಕಂಥದ್ದು JDS ನಾಯಕರು ಹಾಗೂ BJP ನಾಯಕರಲ್ಲಿ ಇರ್ತಕ್ಕಂಥ ಒಂದು ಭಾವನೆ. ಹಾಗಾಗಿ ನಮ್ಮಲ್ಲಿ ಎಷ್ಟು ಸೀಟು ಏನು ಅಂತಕ್ಕಂಥದ್ದು ನಾನು ಹೇಳದ್ನಲ್ಲ, ವರಿಷ್ಠರು, ನಮ್ಮ ವರಿಷ್ಠರು ರಾಷ್ಟ್ರೀಯ ನಾಯಕರು ಅವ್ರ ಗಮನಕ್ಕೆ ತಗೊಂಬಂದಿದ್ದೇವೆ. ನಮಗೆ ಒಟ್ಟಿನಲ್ಲಿ ಗೌರವಯುತವಾಗಿ ನಡೆಸ್ಕೊಳ್ತಾರೆ ಅಂತಕ್ಕಂಥದ್ದು ನಂಬಿಕೆ ಇದೆ. ಸಹಜವಾಗಿ ರಾಜ್ಯ ಮಟ್ಟದ ನಾಯಕರು ಕುಮಾರಣ್ಣ ಅವ್ರಿಗೆ ಇವತ್ತು ತುಮಕೂರಿನಲ್ಲಿ ಇರ್ಬೋದು, ಮಂಡ್ಯದಲ್ಲಿ ಇರ್ಬೋದು, ಈ ರೀತಿ ಅನೇಕ ಜಿಲ್ಲೆಗಳಲ್ಲಿ, ಚಿಕ್ಕಬಳ್ಳಾಪುರ ಇರ್ಬೋದು, ಈ ರೀತಿ ಕಾರ್ಯಕರ್ತರುಗಳು ಅವರವರ ರೀತಿಯಲ್ಲೇ ಅವರವ್ರ ಭಾವನೆಗಳು ವ್ಯಕ್ತಪಡಿಸ್ತಾ ಇದ್ದಾರೆ, ಸತ್ಯ. ಆದರೆ ಕುಮಾರಣ್ಣ ಅವರು ಕೇಂದ್ರಕ್ಕೆ ಹೋಗ್ಬೇಕಾ ಅಂತಕ್ಕಂಥದ್ದು ಇನ್ನೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ನಮ್ಮ ಪಕ್ಷದ ವರಿಷ್ಠ ಇರ್ಬೋದು, ರಾಷ್ಟ್ರೀಯ ನಾಯಕರುಗಳು ಯಾವ್ಯಾವ ರೀತಿ ಡೈರೆಕ್ಷನ್ಸ್ ಕೊಡ್ತಾರೆ ಆ ರೀತಿ ಕುತ್ಕೊಂಡು ಪಕ್ಷದ ಒಂದು ಬೆಳವಣಿಗೆಗೋಸ್ಕರ ಕುಮಾರಣ್ಣ ಅವರು ತೀರ್ಮಾನ ಕೈಗೊಳ್ತಾರೆ. ಎಲ್ಲ ನಮ್ಮ ಚುನಾಯಿತಿ ಅಭ್ಯರ್ಥಿಗಳು ಇಲ್ಲಿ ಗೋವಿಂದರಾಜಣ್ಣ ಅವರು ಹೇಳ್ದಂಗೆ ಎಲ್ಲ ನಮ್ಮ ಸುಮಾರು 16-17 ವರ್ಷಗಳಿಂದ ನಿರಂತರವಾಗಿ ಜಯದೇವ ನಿರ್ದೇಶಿತರಾಗಿ ಅವರು ಸಲ್ಲಿಸತಕ್ಕಂಥ ಒಂದು ಏನೊಂದು ಸೇವೆ ಇದೆ, ಆ ಸೇವೆ ಬಹುಶಃ ಇವತ್ತು ಇಡೀ ರಾಜ್ಯದ ಜನತೆಯ ಒಂದು ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಹಾಗೂ ಇಡೀ ರಾಷ್ಟ್ರವೇ ಇವತ್ತು ಮಾತನಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸಹಜವಾಗಿ ಮಂಜುನಾಥ್ ಸಾಹೇಬ್ರಂತಕ್ಕಂಥ ಒಂದು ವ್ಯಕ್ತಿ ರಾಜಕಾರಣಕ್ಕೆ ಬರಬೇಕು, ಜನಸೇವೆ ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಸಾಕಷ್ಟು ಜನಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಪಕ್ಷಾತೀತವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಬಹುಶಃ ಇದ್ರ ಬಗ್ಗೆ ತೀರ್ಮಾನ ತಗೊಳ್ತಕ್ಕಂಥ ವ್ಯಕ್ತಿ ಇವತ್ತು ದೇವೇಗೌಡರು ಸಾಹೇಬರು ಇದ್ದಾರೆ, ಕುಮಾರಣ್ಣ ಅವರು ಇದ್ದಾರೆ, ಜೊತೆಗೆ ಮಂಜುನಾಥ್ ಸಾಹೇಬರು ಕೂಡ ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತಕ್ಕಂಥದ್ದು ಅವ್ರು ಕುತ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅವರು ಒಂದು ತೀರ್ಮಾನ ತಗೊಳ್ತಾರೆ, ಒಳ್ಳೆ ತೀರ್ಮಾನ ತಗೊಳ್ತಾರೆ. ನಮಗೆ 28 ಕ್ಷೇತ್ರನೂ ಗೆಲುವು ಸಾಧಿಸಬೇಕು, ನಮ್ಮ ಉದ್ದೇಶ ಅದು. ನಿನ್ನೆ ಪಕ್ಷದ ವರಿಷ್ಠರು ಕೂಡ JP ಭವನದಲ್ಲಿ ಪ್ರೆಸ್ ಮೀಟ್ ಕರೆದು ಇದನ್ನೇ ಹೇಳಿದ್ದಾರೆ. ನಮಗೆ ಎಷ್ಟು ಸ್ಥಾನ ಬಿಟ್ಕೊಡ್ತಾರೆ ಅಂತಕ್ಕಂಥದ್ದು ರಾಷ್ಟ್ರೀಯ ನಾಯಕರು ಪಕ್ಷದ ವರಿಷ್ಠರು ಕೂತ್ಕೊಂಡು ಸೂಕ್ತವಾಗಿ ತೀರ್ಮಾನ ಮಾಡಿ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ಇಡ್ತೇವೆ.